ಸರ್, ನಾವು ಕಣಬೂರ್ ಅವ್ರ ಸರ. ನಾವಿಲ್ಲಿ ರಾಯಲ್ ಪ್ಯಾಲೇಸ್ ಆನಂದ್ ನ್ಯಾಮಗೌಡ್ರ ಸಾಲಿಗೆ ಹಚ್ಚಿದ್ದೀವಿ ನಮ್ಮ ಮಗನ. ಏನ್ ಡೆತ್ ಆಗ್ಯಾನ ತೇಕೇರಿಂದ ಏಕ್ದಮ್ ಸರ್ಕಾರಿ ದವಾಖಾನಿಗೆ ತಂದು ಹಾಕಿದ ಮೇಲೆ ನಮಗೆ ಫೋನ್ ಹಚ್ಚಾರ ಸರ. ನಮಗೆ ಅನ್ಯಾಯ ಆಗೈತಿ, ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ನಾವು ಸ್ಟೇಷನ್ ಮುಂದೆ ಕುಂತೀವಿ ಸರ. ನಮಗೆ ಯಾರು ಇನ್ನೂ ಮನ ಆದ್ರೂ ಈಗ ಏಳೆಂಟು ದಿನ ಏಳು ದಿನ ಆದ್ರೂ ನಮ್ಗೆ ಬರವಲ್ರು
ನನ್ನ ಮಗ ಏನ್ ಮಾಡ್ಕೊಂಡಾನ ಅನ್ನೋದು ನಮಗ್ ನ್ಯಾಯ ಬೇಕ್ರಿ. ನನ್ನ ಮಗ ಒಟ್ಟು ಏನಾಗೈತೆ ಅನ್ನೋದು ನಮಗ್ ನ್ಯಾಯ ಬೇಕ್ರಿ. ನಮಗ್ ಒಟ್ಟು ನ್ಯಾಯ ಸಿಗ್ಬೇಕ್ರಿ. ನನ್ನ ಮಗ ಸಾಲಿ ಕಲ್ಸಿ ಸ್ಯಾನೆ ಆಗ್ಲ ಸಾಲಿಗೆ ಹಾಕಿದ್ದು. ಒಟ್ಟು ನನ್ನ ಮಗ ಸ್ಯಾನೆ ಆಗ್ಲತ್ತ ಸಾಲಿಗೆ ಹಾಕಿನಿ. ಒಟ್ಟು ನನ್ನ ಮಗ ನ್ಯಾಯ ಬೇಕು. ಅದ್ರಂತೆ ಹಿಂದಿನ ಮಕ್ಕಳಿಗೆ ಏನೂ ಆಗ್ಲಾರ್ದಂಗೆ ನಮಗ್ ನ್ಯಾಯ ಬೇಕು.
ಎಷ್ಟು ಮುಂದೆ ಆಗಾವ್ರಿಗೆ ಏನು ಯಾರೆಲ್ಲ ಮುಚ್ಚಿ ಹಾಕ್ಬಿಡತ್ತಾರ್ರಿ.
ಇಂಥವು ಈಗ ಎರಡ ಮೂರನೇ ಘಟನೆ ಆಗ್ಯಾವತ್ತು.
ಆನಂದ್ ನ್ಯಾಮಗೌಡ್ರ ಸಾಲಿ ರೀ ಇವ್ರ.
ಆದ್ರೆ ಇನ್ನು
ಆನಂದ್ ನ್ಯಾಮಗೌಡ್ರು ಇನ್ನೂ ಮನ ನಮಗೆ ಏನು ಹೇಳವಲ್ರಿ, ಭೇಟಿ ಆಗಿಲ್ಲ.
ಒಟ್ಟು ನನ್ನ ಮಗಗ್ ನ್ಯಾಯ ಬೇಕ್ರಿ.
ನಾವು ಆದ್ರೂ ನಮ್ಮನ್ನ ಅಲ್ಲಿ ಸ್ಕೂಲ್ನಾಗ
ಒಟ್ಟು
ಏ ಇವ್ರೆ ಹೇಳ್ರಿ, ಪೊಲೀಸ್ ಸ್ಟೇಷನ್
ಬಿಡಿಸ್ಕೊಡವಲ್ರು.
ನಾ ಹೇಳೋದಿಲ್ರಿ. ನನ್ನ ಮಗಗ್ ನ್ಯಾಯ ಬೇಕು ತನ ನಾ ಹೇಳುದಿಲ್ಲ.
ಹೇಳಂಗಿಲ್ರಿ ನಾವು ಯಾರು ಅಲ್ರಿ.
ಅಲ್ಲಿ ಬೇಡ, ನಿಂದೇನೋ ಬರ್ಕೊಡಮ್ಮ, ಹೇಳು ಬರ್ಕೊಡು, ನಿಂದ ಏನೈತೆ?
ಹಾ, ಇಲ್ಲ, ನನಗ್ ನ್ಯಾಯ ಬೇಕು ತನ ನಾ ಹೇಳಂಗಿಲ್ರಿ ಸಾಹೇಬ್ರ.
ಎರಡು ಸಾಹೇಬ್ರು ಬರ್ಬೇಕ್ರಿ ನನಗೀಗ. ಆಗಲ್ರಿ,
ಒಟ್ಟ ಹೇಳುದಿಲ್ಲ. ನನ್ನ ಮಗಗ್ ನ್ಯಾಯ ಬೇಕ.
ಪೊಲೀಸ್ ಸ್ಟೇಷನ್ ಏ
ಇಲ್ರಿ. ಅವ್ರು ಯಾರು ಬರ್ತಾರ
ನನ್ನ ಮಗಗ್
ನೋಡಮ್ಮ, ಇದು ತಾಲೂಕು ಕಚೇರಿ ಎಲ್ಲ ಪೊಲೀಸ್ ಸ್ಟೇಷನ್ ಅರ್ಥ ಆಯ್ತು.
ಬರ್ತಾರ್ರಿ ಇಲ್ಲಿ.
ಏನಿಲ್ರಿ.
ವಾದ ಮಾಡ್ಬೇಡ್ರಿ ಇಲ್ಲಿ. ಏನೋ ನಿಮ್ದು ಏನೋ ಬರ್ಕೊಡಿ, ಹೇಳು ಹೇಳಪ್ಪ, ಹೇಳ ಹೇಳ್ರಿ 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 ಹೇಳ ಹೇಳಮ್ಮ, ಮೇಲೆ ಹೇಳಪ್ಪ, ಹೇಳ ಹೇಳ ಹೇಳ, ನಿಂದೇನೋ ಬರ್ಕೊಡಿ, ಹೇಳು ಹೇಳ ನಡಿ ಹೇಳು.
ಹೇಳಲ್ರಿ, ಬರ್ಬೇಕಿಲ್ಲ ಸರ್, ಬರ್ಬೇಕು. ಇನ್ನು ಮನ ಆದ್ರೂ ಬರಾಕ್ ಯಾರು ತಯಾರಿಲ್ಲ ಅಂದ್ರೆ ಏಳು ದಿನ ಆದ್ರೂ
ಯಾರಿಗೆ ಬರ್ಬೇಕು? ಏನು ಯಾರಿಗೆ ಬರ್ಬೇಕಪ್ಪ? ಸ್ಟೇಷನ್ ಐತೆ, ಕಂಪ್ಲೇಂಟ್ ಕೊಡಮ್ಮ.
ಪೇಷಂಟ್ ಮರುದಿನ ಬಂದಿವ್ರಿ ಅಂತ ಅವ್ರ.
ಅದೆಲ್ಲ ನೋಡಮ್ಮ, ಒಳಗಡೆ ಬಂದು ಕೇಳು. ಇಲ್ಲಿ ಕುತ್ಕೊಳ್ಳೋಕೆ ಇದು ಯಾವ್ದು ತಾಲೂಕು ಕಚೇರಿ ಎಲ್ಲ ಪೊಲೀಸ್ ಸ್ಟೇಷನ್ ಇಲ್ಲಿ ಎದಕ್ಕೆ ಕುತ್ಕೊಳ್ತಿಲ್ಲ?
ಅಲ್ರಿ, ನಾ ಬಿಡಂಗಿಲ್ರಿ.
ಇಲ್ಲಿ ಏನ್ ಬಂದು ಕಂಪ್ಲೇಂಟ್ ಮಾಡಿದ್ರೆ ನೀವೇನಾರೇ ಏನಾರು ಬಂದು ಕೇಳಿದ್ರೆ ನಮಗೆ ಏನಾರು ಹೇಳಿ ಏನಾರು ಹೇಳಿದ್ರೆ ನಮಗೆ ಹೇಳ್ರಿ ಹೇಳ್ರಿ ಹೇಳ್ರಿ
ಮಾಡಾಕ್ ಮಾಡಿ ಕೇಳ್ಯಾವ್ರಿ.
ನಾ ಅವತ್ತ
ಏ ಹೇಳ್ರಿ, ಪೊಲೀಸ್ ಹೇಳ ಹೇಳ ಮೇಲೆ ಏನು ಬರ್ಕೊಂಡು ನಿಂದ ಹೇಳ ಮೇಲೆ ಹುಡುಗಾಟ ಏನೇ ಏ ಹೇಳ ಹೇಳ ಮೇಲೆ ನೀನು ಯಾರು ತಾಲೂಕು ಕಚೇರಿ ಕುತ್ಕೊಂಡು ನೀನು ಹೇಳ ಮೇಲೆ ನಿಂದ ಏನೋ ಬರ್ಕೊಡು ಹೇಳ ನೀನು.
ಹೇಳಂಗಿಲ್ರಿ, ಹೇಳಂಗಿಲ್ರಿ. ನನಗ್ ನ್ಯಾಯ ಬೇಕು, ಹೇಳಂಗಿಲ್ಲ.
ಮಿಸ್ಟರ್, ಇಲ್ಲಿ ಕುತ್ಕೊಳ್ಳೋಕೆ ಏನೋ ನಿಂದು ಪ್ರತಿಭಟನೆ ಎದಕ್ಕೆ ಮಾಡ್ತಿಲ್ಲ? ನಿಂದ ಏನು ಬರ್ಕೊಡು ಹೇಳ, ಏನ್ ಬರ್ಕೊಡು ಬರ್ಕೊಡು ಹೇಳ.
ಆಗುದಿಲ್ರಿ ನನಗೆ. ಸಾಹೇಬ್ರು ಬರ್ಬೇಕಿಲ್ಲ, ಸಾಹೇಬ್ರು ಬರ್ಬೇಕಿಲ್ಲ ನನಗಿಲ್ಲ.
ಯಾ ಸಾಹೇಬ್ರು
ದೊಡ್ಡ ಸಾಹೇಬ್ರು ಬರ್ಬೇಕು ನನಗಿಲ್ಲ.
ನನ್ ಮಗಗ್ ನ್ಯಾಯ ಬೇಕು.
ಸಾಹೇಬ್ ಇಲ್ಲೇ ನಾನೇ ಅದನ್ನ ಹೇಳಿ, ನಿಂದ ಏನ್ ಬೇಕು ಹೇಳಿ ಕೊಡ್ತೀನಿ.
ಒಟ್ ನನ್ ಮಗಗ್ ನ್ಯಾಯ ಬೇಕು. ನನ್ನ ಮಗಗ್ ನ್ಯಾಯ ಬೇಕು.
ಹೇಳಮ್ಮ, ಹೇಳ, ನಿಂದೇನು ಬರ್ ನೀ ಬರ್ಕೊಡಮ್ಮ, ನಿಂದೇನ ಬರ್ಕೊಡು, ಬರ್ಕೊಡು, ನಿಂದೇನು ಕಂಪ್ಲೇಂಟ್ ಬರ್ಕೊ ಹೇಳಮ್ಮ.
ಇಲ್ಲ, ಹೇಳುದಿಲ್ರಿ, ನಾವ್ ಹೇಳುದಿಲ್ರಿ. ಹಾ, ನನ್ ಮಗ ನ್ಯಾಯ ಸಿಗ್ಲಿಕ್ಕೆ ನಾ ಹೇಳುದಿಲ್ಲ.
ನ್ಯಾಯ ಬೇಕು ನಮಗೆ, ನ್ಯಾಯ ಸಿಗ್ಬೇಕ್ಲಿ.
ಹೇಳಮ್ಮ, ಹೇಳ ಹೇಳ, ಪೊಲೀಸ್ ಸ್ಟೇಷನ್ ನಿಂದೇನು ಬರ್ಕೊಡು, ಬರ್ಕೊಡು, ನಿಂದ
ನಾ ಹೇಳುದಿಲ್ಲ.
ಈ ಬಂದು ಮಾಡಿ ಬಂದು ಅತ್ತಿ ಮಾಡಿ ಬದುಕಿ ನೋಡಿ ಒಳಗ
ಆಯ್ತು ಕೊಡ್ಬೇಕು, ನಿಂದು ಬರ್ಕೊಡು, ನಿಂದ ಏನೇ ಬರ್ಕೊಡು ಹೇಳಿ ಬರ್ಕೊಡು.
ಹೇಳೋದಿಲ್ರಿ, ಹೇಳಂಗಿಲ್ರಿ.
ಇಲ್ಲಿ ಕೊಡ್ಬೇಡಪ್ಪ, ನೀನು ಪೊಲೀಸ್ ಕೊಡಕ್ ಹೋಗ್ಬೇಡ, ನಿಂದ ಏನೋ ಬರ್ಕೊಡು, ಅರ್ಥ ಇಲ್ಲ ಬರ್ಕೊಡು ಹೇಳ, ಯಾರು ಬರಲ್ಲ ನಿಂದೇನು ಏನೇನ್ ಬರ್ಕೊಡು ಹೇಳು. ಹಂಗಿರಲ್ಲ, ಸರಿ ಅಲ್ಲ. ಹೇಳ ಹೇಳಮ್ಮ, ಹೇಳ ಹೇಳ ಹೇಳಮ್ಮ, ಹೇಳ ಪೊಲೀಸ್. ಆಯ್ತು, ನಿಂದ ಏನೋ ಬರ್ಕೊಂಡು ನಿಂದೇನು ಕೊಡ್ಬೇಕು, ಬರ್ಕೊಡಂಗ.
ಸರ್, ನಾವು ಕಣ್ಬೂರವ್ರು ಸರ್. ನಮ್ಮ ಮಗ ಆಕಾಶ್ ಅಣ್ಣಪ್ಪ ಆಕಾಶ ಕುಳಿದ್ಬಿಟ್ಟು ಸರ್, ರಾಯಲ್ ಪ್ಯಾಲೇಸ್ನಲ್ಲಿ ಸಾಲಿಗೆ ಹಚ್ಚಿದ್ದೀವಿ ಅವ್ರನ್ನ. ಅದು ಏನು ಡೆತ್ ಆಗೈತಿ, ಏನಾಗೈತಿ, ಏನು ಮಾಡ್ಯಾರೋ ಗೊತ್ತಿಲ್ಲ ಸರ್. ಎದ್ದುಮ್ಕನ ಸರ್ಕಾರಿ ದವಾಖಾನಿಗೆ ತಂದು ಹಾಕ್ಯಾರ, ನನಗೆ ಏನು ಗೊತ್ತಿಲ್ದನ. ಆಮೇಲೆ ನಮ್ಗೆ ಫೋನ್ ಹಚ್ಚಾರು, ಏನಾಗೈತೆ ಅಂತ ಕೇಳಿದ್ರೆ ಯಾರೂ ಏನೂ ಹೇಳಕ್ ತಯಾರಿಲ್ರಿ. ನನಗೆ ಅದೇ ಫುಟೇಜ್ ಕೊಡ್ರಿ, ನನಗೆ ಸಿ ಸಿ ಕ್ಯಾಮ್ರಾ ಕೊಡ್ರಿ ಅಂದ್ರೆ ಹೊಳ್ಳಿ ಮರುದಿನ ಹೋದನ್ರಿ, ಅದಕ್ಕೂ ಹಚ್ಕೊಳ್ಳಿಲ್ಲ ಅವರು. ಏನು ನೀವು ಇಲ್ಯಾಕೆ ಬಂದಿರಿ, ಈಗ ಯಾಕೆ ಬಂದಿರಿ ಹಿಂಗೆ ಕೇಳಾಕತ್ತಿದ್ರು. ನಮ್ಗೆ ಒಟ್ಟು ಸಿಬ್ಬಂದಿದಿಂದ ನನಗೆ ಏನೂ ಅನ್ಕಂಪನೆ ಆಗಿ ಒಟ್ಟು ನಮ್ಗೆ ತೋರಾಕ್ ತಯಾರಿಲ್ಲ. ಹೋದ್ರು ಸಾಲಿಗೆ ಹೋದ್ರು ನಮ್ಮನ್ನ ದಾದ್ ಮಾಡಲಿಲ್ಲ ಸರ್. ಯಾರು ಒಬ್ರು ನಮ್ಮನ್ನ ಕೇರ್ ತಗೊಳ್ಳೋರು. ನಮಗೆ ನ್ಯಾಯ ದೊರಕಿಸ್ಕೊಡ್ರಿ, ನಮ್ಮ ಮಗನ ಅನ್ಯಾಯ ಆಗೈತಿ. ಏಕ್ದಮ್ ಸರ್ಕಾರ ದವಾಖಾನಿಗೆ ಬಂದಿದ್ದ ಸುದ್ದಿ ಬಂದದ ಸರ್. ನಮ್ಗೆ ಏನನ್ನು ಹೇಳವಲ್ರು ಸರ್. ಒಳ್ಳೆ ನಿನ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರಿ, ಹೋಗಿ ಕಂಪ್ಲೀಟ್ ತಗೋರಿ ಇನ್ನೊಂದು ಅಂತೇಳಿ. ಆ ಕಂಪ್ಲೀಟು ತಗೊಳ್ಳಿಲ್ಲ, ಆಗೋದಿಲ್ಲ, ಈಗ ಮಧ್ಯೆ ಐತಿ, ಅದನ್ನ ರೀಓಪನ್ ಮಾಡಿದ್ರು ನೋಡೋಣ ಮುಂದೆ ಅಂತೇಳಿ ಕಳ್ಸಿದ್ರು. ಇಷ್ಟು ಇದು ಬೇಡ ಸರ್, ನನ್ನ ಮಗನ ಅನ್ಯಾಯ ಆಗಿದೆ.
ಕಂಪ್ಲೇಂಟ್ ಯಾರ ಮೇಲೆ ಕೊಡಕ್ಕೆ ಮೇಲೆ ನೀವು?
ಸಾಲಿ ಮೇಲೆ ಸರ್, ರಾಯಲ್ ಪ್ಯಾಲೇಸ್ ಸಾಲಿ ಮೇಲೆ ಕೊಡ್ಬೇಕು ಸರ್. ನಾನು ಕೊಟ್ಟು ತಗೊಂಡ್ರು ನಾವು ಯಾ- ಇದು ಐತಿ ಸದ್ಯಕ್ಕನ, ಅದನ್ನ ನೋಡೋಣ ಮುಂದೆ ಹೋಗಿ ಈಗ ಅಂತೇಳಿ ಹೇಳಿ ಕಳ್ಸಿದಾರೆ ಸರ್.
ಯಾರು ಹೇಳಿದ್ರಿ ಅದನ್ನು?
ಅಲ್ಲಿ ಮೇಡಮ್ ಅವ್ರು ಇದ್ರು ಸರ್ ಒಬ್ರು.
ಯಾವ ಸ್ಟೇಷನ್ ರೀ?
ಇಲ್ಲಿ ಜಮಖಂಡಿ ಸ್ಟೇಷನ್.
ಗ್ರಾಮೀಣ ಗ್ರಾಮೀಣ.
ಗ್ರಾಮೀಣ ಸ್ಟೇಷನ್.
ಗ್ರಾಮೀಣ ಸ್ಟೇಷನ್. ಹಾಂ ಹಾಂ ಮತ್ತು ನಿಮ್ಮ ಮೇಲಾಧಿಕಾರಿ ಮತ್ತು ಮೇಲಾಧಿಕಾರಿ ಭೇಟಿಯಾಗಿರಿ ನೀವು ರೀ?
ಇಲ್ರಿ, ಎಲ್ಲಿ ಇಲ್ಲೇ ತಗೊಳ್ಳಿಲ್ಲ ಅಂದ್ಮೇಲೆ ಮುಂದೆ ಏನ್ ನಾ ಏನಾಗುತ್ತೆ ಅಂತ ಹೇಳಿ ಹೋಗ್ರಿ ಸರ್. ನನ್ನ ಕೈಯಾಗ ಅವ್ರು ಏನೂ ಇದನ್ನ ಇಲ್ಲ, ಏನು ಹೇಳಕ್ ತಯಾರಿಲ್ಲ. ಈಗ ಅನ್ಯಾಯ ಆದ ಸಂಬಂಧ ಇಲ್ಲಿ ಬಂದೀನ್ರಿ ಸರ್. ನಿಮ್ ತರ ನ್ಯಾಯ ಸಿಗ್ಬೇಕ್ರಿ ಇದರಿಂದ. ಅವ್ರನ್ನ ಕೇಳಾಕ್ ಹೋಗಿದ್ ಫಸ್ಟ್ ನಾವ್ ಅದನ್ನಷ್ಟೇ ಕೇಳಿದ್ದೀವ್ರಿ. ಆಮೇಲೆ ಇವ್ರು ಕೇರ್ ತಗೊಳಾರ್ಕಾಗಿ ಮತ್ ನಮ್ಮ ಹಿರಿಯರನ್ನು ಕೊಟ್ಟು ಕಳ್ಸೀನಿ, ಅವ್ರಿಗೆ ಯಾವ ತರ ಮಾತಾಡಿ ಕಳ್ಸಿದ್ದಾರೆ ಸರ್.
ಯಾರು ಮಾತಾಡ್ರಿ?
ಯಾರಲ್ಲಿ ಸಿಬ್ಬಂದಿ ಒಳಗ ಮಾತಾಡ್ಯಾರ ಯಾರನ್ನು ಗೊತ್ತಿಲ್ಲ ಸರ್ ನನಗೆ. ಒಮ್ಮೆ ಅಡ್ಮಿಷನ್ ಮಾಡಿ ನಾಲ್ಕು ತಿಂಗಳಾತ್ ನನ್ನ ಮಗನ ಅಡ್ಮಿಷನ್ ಮಾಡಿ, ಇನ್ನೂ ಮುನ್ನ ಸಾಲಿ ವಾಲಿ ಅಂದಿಲ್ಲ, ಏನು ಅಂದಿಲ್ಲ, ಏನೇನು ಮಾತಾಡಿಲ್ಲ. ಆರಾಮಿದ್ ಮನುಷ್ಯ ರೀ. ಈಗ ಎಫ್ ಐ ಆರ್ದೊಳಗೆ ಆ ಜಡ್ ಐತಿ, ಈ ಜಡ್ ಐತಿ ಅಂತ ಹೇಳಿ ತೋರ್ಸಾಕ್ತಾರೆ ಸರ್.
ಮೆಡಿಕಲ್ ರಿಪೋರ್ಟ್ ಕೊಟ್ಟಾರ ಪೋಸ್ಟ್ ಮಾರ್ಟಮ್?
ಏನು ಕೊಟ್ಟಿಲ್ಲ ಸರ್. ಅದನ್ನು ಕೇಳಿ ಮೆಡಿಕಲ್ ಇಲ್ಲ, ಬರ್ತಂತ ಮೆಡಿಕಲ್ ರಿಪೋರ್ಟು ಇಲ್ಲ, ಏನಿಲ್ಲ. ಈಗ ನಿಮ್ ಫೋಟೋ ಅಲ್ಲಿ ಐತಿ ನೋಡ್ರಿ, ಆ ಫೋಟೋದಾಗ ಜಡ್ ಇರು ಟೈಪರ ಕಾಣ್ತಾನ ನೋಡ್ರಿ ಸರ್. ಬೇಕಾದ್ರೆ ತೋರಿಸ್ತೀನಿ ಫೋಟೋ.
ನಿಮ್ಗೇನು ಡೌಟ್ ಐತೆ ಅಂತ ಒಟ್ಟು ಸಾಯಿ.
ಡೌಟ್ ಐತಿ, ಪೂರ ಡೌಟ್ ಐತಿ.
ನಮ್ಮ ಮಗ ಡೌಟ್ ಒಟ್ಟ ನಮಗ ಅವ್ರದ್ದು ಏನು ಬೇಡ್ರಿ.
ಏನ್ ಆದ ತೋರ್ಸ್ಲಿಲ್ಲ ಅಂದ್ರೆ ಡೌಟ್ ಐತಿ.
ಅವ್ ನನ್ನ ಮಗ ಹೆಂಗ್ ಡೆತ್ ಆದ ಅನ್ನೋದು ಅಷ್ಟ ಬೇಕು ರೀ. ಅದು ಒಂದು ಬೇಕು. ಒಟ್ಟು ಎರಡು ಗಂಟೆಗೆ ಅವ್ರ ಸಿಬ್ಬಂದಿ ಅವ್ರು ಫೋನ್ ಹಚ್ಚಾರ, ನಿಮ್ಗೆ ಹಿಂಗಾಗೈತಿ ಏಕದಮ. ನನ್ನ ಮಗಗೆ ಏನೂ ಪ್ರಾಬ್ಲಮ್ ಅನ್ನೋದ ಏನೂ ಇದ್ದಿದ್ದಿಲ್ಲ ರೀ. ಏಕದಮ ಸಾಲಿ ಕಲ್ಯಾಕ ಹೋದ್ ಮಗ ಏಕದಮ ಹಿಂಗಾಗೈತೆ ಅಂದ್ರೆ ನಮ್ಗೆ ಒಟ್ಟು ಅದಕ್ಕೆ.
ಕಳೆದ ಇಪ್ಪತ್ತೈದು ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ ಇನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ ಕರಿ, ಚಿಕನ್ ಕಬಾಬ್, ಚಿಕನ್ ಮಂಚೂರಿ, ಮಟನ್ ಕಡಾಯಿ ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully A C restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ circle, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.